ಮಾಡಿ ಅವರು ಬ್ರಹ್ಮಚಾರಿಯಾಗಿ ಮಾಡಿದಂಥ ಸೇವೆ ಎಲ್ಲ ಗೊತ್ತಿದೆ. ಅದಕ್ಕೆಲ್ಲ ಸೇರಿ ನಾವು ಒಂದು ಅರ್ಧ ಗಂಟೆ ಡಾಕ್ಯುಮೆಂಟ್ರಿ ಮಾಡಿದ್ದೀವಿ. ಅದನ್ನು ಕೂಡ ನೀವೆಲ್ಲ ನೋಡ್ತೀರಾ. ಅದೆಲ್ಲ ಡಾಕ್ಯುಮೆಂಟ್ರಿಯನ್ನು ಅಲ್ಲೇ ಬಿಡುಗಡೆ ಮಾಡಿ ಅಲ್ಲೇ ಡಿಸ್ಪ್ಲೇ ಮಾಡ್ತೀವಿ. ಅದಾದ ನಂತರ ವೇದಿಕಾ ಕಾರ್ಯಕ್ರಮನ ಇವರೆಲ್ಲರೂ ಇರ್ತಾರೆ, ಅದ್ರಲ್ಲಿ ಎಷ್ಟು ಜನ ಮಾತಾಡ್ಬೋದು ಅಷ್ಟು ಮಾಡ್ತಾರೆ. ಸೊ ಹಾಗಾಗಿ ಇದು ಬರೀ ಇನ್ಸ್ಟಿಟ್ಯೂಷನ್ ಇರೋ ಸಿಬ್ಬಂದಿ ವರ್ಗ, ಈ ಸ್ಟೂಡೆಂಟ್ಸ್ ಮಾಡ್ತಾ ಇರುವಂಥ ಕಾರ್ಯಕ್ರಮ ಅಲ್ಲ. ಇದು ಸಾರ್ವಜನಿಕರು ಭಾಗಿಯಾಗ್ತಾವ್ರೆ, ಕರಿಯಪ್ಪನವ್ರ ಅಭಿಮಾನಿಗಳು ಭಾಗಿಯಾಗ್ತಾವ್ರೆ, ಇಲ್ಲಿ ಮೆಂಬರ್ ಲೈಫ್ ಮೆಂಬರ್ಗಳು ಭಾಗಿಯಾಗ್ತಾವ್ರೆ, ಇವತ್ತು ಸಾರ್ವಜನಿಕರು ಭಾಗಿಯಾಗ್ತಾವ್ರೆ. ಇಲ್ಲಿ ಯಾರು ಎಲ್ಲ ಇಲ್ಲಿ ವಿದ್ಯೆ ಕಲಿತು ಸಮಾಜದಲ್ಲಿ ಎತ್ತರಕ್ಕೆ ವಿವಿಧ ಹಂತದಲ್ಲಿ ಅವ್ರ ಕಾಲ ಮೇಲೆ ಅವ್ರು ನಿಂತು ಸಮಾಜಕ್ಕೆ ಒಂದು ಗುರುಸುವಂತ ವ್ಯಕ್ತಿತ್ವ ಬೆಳೆದಿರೋ ಎಲ್ಲರೂ ಇಲ್ಲಿ ಬರ್ತಾವ್ರೆ. ಸೊ ಹಾಗಾಗಿ ಒಂದು ನಾಲ್ಕೈದು ವರ್ಗ ಸೇರಿ ಇದು ಮಾಡ್ತಾ ಇರುವಂಥ ಕಾರ್ಯಕ್ರಮ. ಈ ಸಂದರ್ಭದಲ್ಲಿ ನಾನು ಕರೆದಿರೋದು ಇಷ್ಟೇ. ಇದನ್ನ ನಿಮಗೆಲ್ಲ ಹೇಳಿ ನಿಮ್ಮ ಜೊತೆ ಹಂಚ್ಕೊಂಡು ನಾನು ಒಂದು ನಾನು ನೋಡಿರೋದು, ನಾನು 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 ಕರಿಯಪ್ಪನ ನೋಡಿ ಬೆಳೆದವನು ನಾನು. ಬಹುಶಃ ಇಡೀ ಕನಕಪುರ ತಾಲೂಕಲ್ಲಿ ನೀವು ಯಾವುದೇ ಮನೆಗೆ ಹೋಗಿ ಒಂದು ಮೂರು ತಲೆಮಾರು ತಗೊಳ್ಳಿ, ಒಂದಲ್ಲ ಒಂದು ರೀತಿಯಲ್ಲೇ ಕರಿಯಪ್ಪನಿಂದ ಪ್ರಯೋಜನ ಪಡೆದಿರ್ತಾರೆ. ಅವ್ರ ತಾತ ಓದಿರ್ತಾರೆ, ಆ ಇದರ ಅವ್ರ ತಂದೆ ಓದಿರ್ತಾರೆ, ಇವತ್ತು ಜನರೇಷನ್ ಓದ್ತಾರೆ. ಮೂರು ತಲೆಮಾರು ಅವತ್ತು ಅವರಿಂದ ನಾವು ಸಹಾಯ ಪಡೆದಿದ್ದೀವಿ. ಹಾಗಾಗಿ ಒಂದಲ್ಲ ಒಂದು ರೀತಿಯಲ್ಲಿ ಇದು ಎಲ್ಲರಿಗೂ ಒಂದು ಜವಾಬ್ದಾರಿ. ನಾನು ಅನ್ಕೊಂಡಿದ್ದು ಇದೊಂದು ಪುಣ್ಯವಾದ ಕೆಲಸ. ಆ ನೂರ ಇಪ್ಪತ್ತೈದನೇ ವರ್ಷದಲ್ಲಿ ಭಾಗಿಯಾಗೋದೇ ಒಂದು ಪುಣ್ಯವಾದ ಕೆಲಸ. ಇಷ್ಟೊಂದು ವಿದ್ಯಾದಾನ ಮಾಡಿ, ಇಷ್ಟೊಂದು ಸೇವೆ ಮಾಡಿ, ತನ್ನದೆಲ್ಲವನ್ನೂ ತ್ಯಾಗ ಮಾಡಿ, ಅವರೊಬ್ಬ ಅಧಿಕ ಅಗ್ರಿ ಗ್ರ್ಯಾಜುಯೇಟ್ ಆದಮೇಲೆ ಅವರು ಒಳ್ಳೆ ದೊಡ್ಡ ಆಫೀಸರ್ ಆಗಿ ಸಮಾಜದಿಂದ ಏನೇನು ಪಡಿಬೋದೋ ಸುಖ ಸಂಪತ್ತೆಲ್ಲ ಪಡಿನೆಲ್ಲ ತ್ಯಾಗ ಮಾಡಿ ಬ್ರಹ್ಮಚಾರಿಯಾಗಿ ಎಲ್ಲವನ್ನೂ ಸಮಾಜ ಕೊಟ್ಟವರು. ಸಮಾಜದಿಂದ ಏನು ಪಡೆದೆ ಎಲ್ಲ ಸಮಾಜಕ್ಕೆ ಅವರು ಅವ್ರ ಜೀವನನ್ನೇ ತ್ಯಾಗ ಮಾಡಿದ್ರು. ಹಾಗಾಗಿ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ, ಕನಕಪುರದ ಜನತೆ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಏನು ಗೌರವವನ್ನು ಅರ್ಪಿಸ್ಬೇಕು, ಆ ದಿವಸ ಸ್ಮರಣೆಯನ್ನು ಮಾಡಬೇಕು. ಪ್ರತಿಯೊಬ್ಬರು ಕೂಡ ಅದನ್ನ ಮಾಡಬೇಕು. ಹೆಚ್ಚಿನ ರೀತಿಯಲ್ಲಿ ಇದಕ್ಕೆಲ್ಲರಿಗೂ ಭಾಗ ನಾವೆಲ್ಲರನ್ನೂ ಹೆಚ್ಚಿನ ರೀತಿಯಲ್ಲಿ ನಮ್ಮ ಕೈಲಾದಷ್ಟು ಅವ್ರಿಗೆಲ್ಲ ಇನ್ವೈಟ್ ಮಾಡಿದ್ವಿ. ಎಲ್ಲ ಇಡೀ ಕನಕಪುರದಲ್ಲಿ ಹೋಗಿ ಇನ್ವೈಟ್ ಮಾಡಿದ್ವಿ. ಹಾಗೆ ಬೇರೆ ಬೇರೆ ಹೋಬಳಿ ಹೆಡ್ ಕ್ವಾರ್ಟರ್ಸಲ್ಲಿ ಇಂಪಾರ್ಟೆಂಟ್ ಪಕ್ಷಾತೀತವಾಗಿ ಯಾರ್ಯಾರು ಸಾರ್ವಜನಿಕ ಜನರಿದ್ದಾರೆ, ಯಾರು ಸಂಘ ಸಂಸ್ಥೆಗಳಿದ್ದಾರೆ, ಯಾರು ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡವ್ರೆ, ಎಲ್ಲರನ್ನೂ ಕೂಡ ನಾವು ಪರ್ಸನಲ್ ಆಗಿ ಹೋಗಿ ಇನ್ವೈಟ್ ಮಾಡಿದ್ವಿ. ಹಾಗೆ ಇಲ್ಲಿ ಲೈಫ್ ಮೆಂಬರ್ಸ್ ಇದ್ದಾರೆ, ಆ ಲೈಫ್ ಮೆಂಬರ್ಸು ಕೂಡ ನಾವು ಇಲ್ಲಿ ಕರೆದಿದ್ದೀವಿ. ಎಲ್ಲ ಎಲ್ಲರೂ ಪ್ರತಿಯೊಬ್ಬರಿಗೂ ಆಹ್ವಾನ ನೀಡಿದ್ದೀವಿ. ಅದಾದಮೇಲೆ ನೀವು ಕಣ್ಣಂಗೆ ಒಂದು ಕಾಂಪ್ಲೆಕ್ಸ್ ಕಾಂಪ್ಲೆಕ್ಸು ರೆಡಿಯಾಗಿದೆ. ಅದು ಕರಿಯಪ್ಪನವ್ರ ಹೆಸರ ಮೇಲೆ ಮಾಡ್ತಾ ಇರೋದು ನಾವು. ಶ್ರೀ ಪೂಜ್ಯ ಶ್ರೀ ಕರಿಯಪ್ಪ ವಾಣಿಜ್ಯ ಸಂಕೀರ್ಣ ಅಂತ ಅದು ಅದ ಹೆಸರಿಡ್ತೀವಿ ನಾವು ಅವ್ರ ಹೆಸರಿನಲ್ಲೇ. ಅವತ್ತು ಈ ನಾಳೆನೇ ಯಾಕೆ ಮಾಡ್ತಾ ಇದೀವಿ ಅವತ್ತೇ ಅಂತಂದ್ರೆ ಅವ್ರಿಗೆ ಅವತ್ತೊಂದು ದಿವಸ ಸಮರ್ಪಣೆ ಮಾಡೋದು, ಇಲ್ಲಿ ಏನು ನಾವು ಅಭಿವೃದ್ಧಿ ಮಾಡ್ತೀವಿ ಅದು ಅವ್ರಿಗೆ ಸಮರ್ಪಣೆ ಆಗಬೇಕು ಅನ್ನೋ ದೃಷ್ಟಿನಲ್ಲಿ ಆವತ್ತು ಈ ಎಲ್ಲ ಶಿವಕುಮಾರ್ ಅವರು ಯಾರು ಅತಿಥಿಗಳೇ ಬಂದವರು ಎಲ್ಲರೂ ಸೇರಿ ಅದು ಉದ್ಘಾಟನೆ ಮಾಡ್ತೀವಿ. ನಂತರ ನಾವು ಸ್ಟೇಜ್ ಫಂಕ್ಷನ್ ಶುರು ಆಯ್ತದೆ. ಅಲ್ಲಿ ಫಸ್ಟ್ ಒಂದು ಒಂದು ಡಾಕ್ಯುಮೆಂಟೇಶನ್ ಇರಲಿಲ್ಲ. ಕರಿಯಪ್ಪನವರು ನಲವತ್ತೈದು ವರ್ಷ ಆಯಿತು, ಅವ್ರು ಹುಟ್ಟಿ ನೂರ ಇಪ್ಪತ್ತೈದು ವರ್ಷ ಆದ್ರೂ ಅವ್ರು ತೀರೋಗಿ ನಲವತ್ತೈದು ವರ್ಷ ಆಗಿದೆ.
ಸರ್. ಹ್ಞೂ ಸರ್, ಬಂದ್ರಿ ಸರ್. ಹಾಂ ಸರ್, ಹೇಳಿ ಸರ್.
ಅವ್ರಿಗೆ ಒಂದು ಡಾಕ್ಯುಮೆಂಟೇಶನ್, ಡಾಕ್ಯುಮೆಂಟ್ರಿ ಸಾಕ್ಷ್ಯಚಿತ್ರ ಅಂತ ಹೇಳ್ತೀವಿ, ಇರಲಿಲ್ಲ.
ಗಾಡಿ ಸರ್.
ಅದನ್ನ ನಮ್ಗೆ ಏನೇನು ಈಗ ಇನ್ಪುಟ್ ಅಂತ ಹೇಳ್ತೀವಿ, ಏನೇನು ಅವ್ರದ್ದು ವಿಡಿಯೋ ಅಂತ ಅವ್ರ ಕಾಲದಲ್ಲಿ ಇರಲಿಲ್ಲ.
ಮೀಟಿಂಗ್.
ಈ ಏನು ಪೇಪರ್ ಇದ್ರಲ್ಲಿ ಬಂದಿರೋದು, ತಪ್ಪು ವಿಧಾನಸೌಧದಲ್ಲಿ ಏನೇನು ಕ್ವಶನ್ ಎಷ್ಟು ಕ್ವಶನ್ ಕೇಳೋರೆ, ಮಹಾರಾಜ ಕಾಲೇಜು ಅವ್ರು ಓದಿರೋ ಕಾಲೇಜು, ಚನ್ನಪಟ್ಟಣದಲ್ಲಿ ಓದಿರೋ ಹೈಸ್ಕೂಲು, ಆಮೇಲೆ ಇಲ್ಲಿ ಮಾಡಿರೋ ಸೇವೆ, ಎಮ್ ಎಲ್ ಎ ಆಗಿ ಮಾಡಿರೋ ಸೇವೆ, ಈ ಸಂಸ್ಥೆಯನ್ನು ಬೆಳೆ ಬೆಳೆಸಿದಂಥ ರೀತಿ, ಇದನ್ನೆಲ್ಲ ಸೇರಿ ಅವರು ಬೆಳೆದಂಥ ಹಿನ್ನೆಲೆ, ಎಲ್ಲಿ ಸೋರೆಕಾಯಿ ದೊಡ್ಡಿ ಇಲ್ಲಿ ಹೆಂಗೆ ಬೆಳೆದ್ರು ಅವರು, ಅವ್ರು ಬೆಳೆದಾದ್ಮೇಲೆ ಅವ್ರಿಗೇನು ಮೋಟಿವೇಶನ್ನು, ಎಜುಕೇಷನ್ ಇಷ್ಟು ಓದಬೇಕು ನಾನು ಅಂತ ಅವತ್ತು.
ಹ್ಞೂ ಸರ್. ಶಶಿಕಲಾ. ಹಾಂ.
ಯಾಕೆಂದ್ರೆ ಸ್ವತಂತ್ರ ಪೂರ್ವದಲ್ಲಿ ಓದಿರೋದು ಅವರು ನೈನ್ಟೀನ್ ಟ್ವೆಂಟೀಸಲ್ಲಿ ಫಸ್ಟ್ ಗ್ರ್ಯಾಜುಯೇಟ್ ಅವರು, ಕನಕಪುರ ತಾಲೂಕಿಂದ ಫಸ್ಟ್ ಗ್ರ್ಯಾಜುಯೇಟ್. ಅವತ್ತೇ ಮೋಟಿವೇಟ್. ಜಾತ್ಯತೀತವಾಗಿ ಸಂಸ್ಥೆ ನಡೆಸೋರು, ಇನ್ನೊಂದು ರಾಜಕೀಯೇತರವಾಗೂ ಕೂಡ ಮಾಡಿರುವಂಥದ್ದು ಇದೆ. ಅವರೇ ಒಂದು ಪಕ್ಷದಲ್ಲಿ ಗುರುತಿಸ್ಕೊಂಡ್ರು. ಹಾಗಾಗಿ ಇವತ್ತು ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಮಾಡೋಣ ಅಂತ ದೃಷ್ಟಿಯಲ್ಲಿ ಇವತ್ತು ಬಿ ಜೆ ಪಿಯಿಂದ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಡಾಕ್ಟರ್ ಮಂಜುನಾಥ್ ಅವರು ಬರ್ತಾ ಇದ್ದಾರೆ. ಹಾಗೇನೆ ಮಾಜಿ ಸಂಸದರು ಹಾಗೂ ಈಗ ಅಧ್ಯಕ್ಷರು ಬಗರ್ ಹುಕುಂ ಸಾಗುವಳಿ ಸಕ್ರಮೀಕರಣ ಸಮಿತಿಯ ಸದಸ್ಯರಾಗಿರುವಂಥ ಡಿ ಕೆ ಸುರೇಶ್ ಅವರು ಬರ್ತಾರೆ. ಇವರು ಕೂಡ ನಮಗೆ ಒಂದು ಸ್ವಲ್ಪ ಈ ಸಂಸ್ಥೆಯಲ್ಲಿ ನಾನು ಅಧ್ಯಕ್ಷನಾದ ಮೇಲೆ ಇಲ್ಲಿ ಕೆಲವು ಅಭಿವೃದ್ಧಿ ಕೆಲಸಗಳೆಲ್ಲ ಬರಬೇಕಾದ್ರೆ ನನಗೆ ಸಹಾಯ ಮಾಡ್ತಾ ಇರುವಂಥವ್ರು. ಹಾಗೇನೆ ಇಲ್ಲಿ ಒಂದು ಮೂರು ಜನ, ಒಬ್ಬ ಇಕ್ಬಾಲ್ ಹುಸೇನ್ ಕರೆಸ್ತಾ ಇದ್ದೀವಿ, ಅವರು ರಾಮನಗರ ಎಮ್ ಎಲ್ ಎ ಅವರು. ಹಾಗೆ ಎಸ್ ರವಿ ಅವರು, ಅವರು ವಿಧಾನ ಪರಿಷತ್ ಸದಸ್ಯರು, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರ. ಹಾಗೆ ಸುಧಾಮ್ ದಾಸ್, ಇವ್ರು ಮೂರು ಕೂಡ ಓಲ್ಡ್ ಸ್ಟೂಡೆಂಟ್ಸ್, ಇಲ್ಲೇ ಓದಿರೋದು. ಇಕ್ಬಾಲು ಇಲ್ಲೇ ಓದಿರೋದು, ರವಿಯವರು ಇಲ್ಲೇ ಓದಿರೋದು, ಸುಧಾಮ್ ದಾಸು ಇಲ್ಲೇ ಓದಿರೋದು. ಹಾಗಾಗಿ ಹಳೆಯ ವಿದ್ಯಾರ್ಥಿಗಳಾಗಿ ಇವತ್ತು ಹುದ್ದೆಯಲ್ಲಿರುವಂಥವರು, ಜನಪ್ರತಿನಿಧಿಗಳಾಗಿರುವಂಥವ್ರು, ಅವ್ರನ್ನ ಕರೆಸ್ತಾ ಇದ್ದೀವಿ. ಇದು ಒಂದು ವಿಚಾರ. ಹೇಗೆ ಮಾಡ್ತೀವಿ ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ ಅಂತಂದರೆ, ಅವತ್ತು ಒಂದು ಏಳುವರೆ ಎಂಟು ಗಂಟೆ ಒಳಗೆ ಎಲ್ಲ ತಿಂಡಿಗಳನ್ನು ಕೊಡ್ತೀವಿ. ಬಹುಶಃ ಒಂದೂವರೆ ಸಾವಿರದಿಂದ ಎರಡು ಸಾವಿರ ಮಕ್ಕಳುಗಳು. ಅವತ್ತು ಭಾನುವಾರ ಇದೆ, ಆಮೇಲೆ ಬೇಸಿಗೆ ರಜೆ ಇದೆ. ಆದರೂ ನಾವೆಲ್ಲ ಮಕ್ಕಳುಗಳು ಹೇಳಿ ನಾವು ನೀವೆಲ್ಲ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಕೊಂಡಿದ್ದೀವಿ. ಸೊ ಕಮ್ಮಿ ಅಂದ್ರೂ ಒಂದೂವರೆ ಸಾವಿರ ಮಕ್ಕಳುಗಳು ಇರ್ತಾರೆ, ಸ್ಟೂಡೆಂಟ್ಸ್ ಇರ್ತಾರೆ. P U college, degree college, high school, Sathnur ಶಾಲಾ ಕಾಲೇಜು, ಡಿ ವಿ ಒಂದು ಇದು ಮಾಡ್ತಾರೆ ನಾವು. ಯಾಕೆಂದ್ರೆ ಚಿಕ್ಕ ಮಕ್ಕಳುಗಳು ಅವು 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 ಬಿಟ್ಟು ಇಷ್ಟು ಒಂದು ವರ್ಷ ಎಲ್ಲರೂ ಗೊತ್ತಿರೋ ವಿಚಾರ. ಕರಿಯಪ್ಪನವ್ರು ಹುಟ್ಟಿದ್ದು ರಾಮನವಮಿ ದಿವಸನೇ ಹುಟ್ಟಿದ್ದು, ಅವ್ರು ಸತ್ತದ್ದು ಕೂಡ ರಾಮನವಮಿ ದಿವಸನೇ ಅವ್ರು ಸತ್ತಿರುವಂಥ ಆ ವಿಚಾರ ಎಲ್ಲ ಗೊತ್ತಿರುವಂಥ ವಿಚಾರ. ಸೊ ಈ ಹಾಗಾಗಿ ಇವತ್ತು ಅವ್ರು ಹೆಚ್ಚಿನ ಮಟ್ಟದಲ್ಲಿ ಗೌರವ ತರುವಂಥ ಕಾರ್ಯಕ್ರಮ ಮಾಡಬೇಕು, ಅವರ ಸ್ಮರಣೆ ಹೆಚ್ಚಿನ ರೀತಿಯಲ್ಲಿ ಆಗಬೇಕು. ಜೊತೆಗೆ ಇವತ್ತು ತಲೆಮಾರು ಬೇರೆ ಬೇರೆ ಆಯ್ತಾ ಇದೆ. ಕರಿಯಪ್ಪನವರು ನೋಡದೆ ಇರುವಂಥ ಮಕ್ಕಳುಗಳು, ಯಂಗರ್ ಜನ್ರೇಷನ್ ಜಾಸ್ತಿ ಬರ್ತಾವ್ರೆ. ಬಹುಶಃ ಅವ್ರ ಏನು ತತ್ವ ಸಿದ್ಧಾಂತ, ಅವ್ರ ಸೇವೆ, ಅವ್ರ ಶಿಸ್ತು ಇದೆಲ್ಲ ನಾವು ನೋಡಿದ್ವಿ. ಸೊ ಅದು ಅಟ್ಲೀಸ್ಟು ಈ ಸಮಾಜಕ್ಕೆ ಅದು ಹೋಗ್ಬೇಕದು, ಸ್ಟೂಡೆಂಟ್ಸ್ ಹೋಗ್ಬೇಕು, ವಿದ್ಯಾರ್ಥಿಗಳು ಹೋಗ್ಬೇಕು ಅನ್ನೋ ಒಂದು ಮಟ್ಟದಲ್ಲಿ ಇದನ್ನ ದೊಡ್ಡ ರೀತಿಯಲ್ಲಿ ಮಾಡಬೇಕು. ಕರಿಯಪ್ಪನವರ ಸ್ಮರಣೆಯನ್ನ ಕರಿಯಪ್ಪನವ್ರು ನೋಡದೇ ಇದ್ದವರು ಕೂಡ ಅವರು ಸ್ಮರಣೆ ಮಾಡುವಂಥ ಕೆಲಸ ಆಗಬೇಕು ಅಂತ ದೃಷ್ಟಿಯಲ್ಲಿ ಕಾರ್ಯಕ್ರಮ ಹಾಕೊಂಡಿದ್ದೀವಿ. ಆವತ್ತೊಂದು ದಿವಸ ನಮ್ಮ ಉಪಮುಖ್ಯಮಂತ್ರಿಗಳಾದ ಡಿ ಕೆ ಶಿವಕುಮಾರ್ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಿದ್ದಾರೆ. ಹಾಗೇನೆ ಒಂದು ಸಂಪ್ರದಾಯ, ಪ್ರತಿ ವರ್ಷ ಅವ್ರದ್ದೇನು ಪುಣ್ಯಸ್ಮರಣೆ ಕಾರ್ಯಕ್ರಮ ಇರ್ತದೆ, ಯಾರಾದರೂ ಒಬ್ಬರು ಹಳೆ ವಿದ್ಯಾರ್ಥಿ ಸಮಾಜದಲ್ಲಿ ಎತ್ತರಕ್ಕೆ ಬೆಳೆದು ಸಮಾಜಕ್ಕೆ ಗುರುತಿಸುವಂಥ ವ್ಯಕ್ತಿಗಳನ್ನ ಕರೆದು ಅವ್ರಿಗೂ ಅವರ ಸಮ್ಮುಖದಲ್ಲೇ ನಾವು ಮಾಡ್ತಾ ಇದ್ದೀವಿ. ಹಾಗಾಗಿ ಈ ಸತಿ ಕುಪೇಂದ್ರ ರೆಡ್ಡಿ, ನೀವು ಕೇಳಿರ್ಬೇಕು, ಅವರು ರಾಜ್ಯಸಭಾ ಮೆಂಬರ್, ಜನತಾದಳದಿಂದ ರಾಜ್ಯಸಭಾ ಮೆಂಬರ್ ಆಗಿದ್ದಾರೆ ಕುಪೇಂದ್ರ ರೆಡ್ಡಿ. ಸೊ ಅವ್ರನ್ನ ನಾವು ವಿಶೇಷ ಆಹ್ವಾನಿತರಾಗಿ ಕರಿತಾ ಇದ್ದೀವಿ. ಅವರು ಕೂಡ ಅಷ್ಟೇ, ಅವ್ರು ಕರಿಯಪ್ಪನವ್ರು ಇದ್ದಾಗ ಅವ್ರ ಜೊತೆ ಹಾಸ್ಟೆಲ್ ಇದ್ದವರು, ಸ್ಟೂಡೆಂಟು ಆಗಿದ್ರು. ಕರಿಯಪ್ಪನವ್ರ ಜೊತೆಲಿ ಹತ್ರದ ಒಡನಾಟ ಇಟ್ಕೊಂಡು ಇದ್ದವರಂತೆ ಕುಪೇಂದ್ರ ರೆಡ್ಡಿ ಅವರು. ಸೊ ಹಾಗಾಗಿ ಕುಪೇಂದ್ರ ರೆಡ್ಡಿ ಅವರು ಬರ್ತಾ ಇದ್ದಾರೆ. ಹಾಗೇನೆ ಇನ್ನೊಂದು ಏನಂದ್ರೆ, ಬರ್ತದೆ ಇದು ಎಲ್ಲೋದ್ರು ಇದು ಅವರು ಅವರೇ ಕಾಂಗ್ರೆಸ್ ಅಲ್ಲಿ ಇದ್ರು ಕರಿಯಪ್ಪನವರು.